ಸರ್, ಈಗ ಮಳೆ ಬಂದು ಎಷ್ಟೊಂದು ದಿನ ಆಗ್ಬಿಟ್ಟಿದೆ, ಆದರೂ ಸಹ ನಿಮಗೆ ನೀರು ಸಂಗ್ರಹ ಇದೆಯಾ ಸರ್ ಇಲ್ಲಿ?
ಇದು ನೀರು ಅದೇ ಹೇಳದ್ನಲ್ಲ, ನಮ್ಮದು ಲೆಕ್ಕ ಏನಪ್ಪ ಅಂದರೆ ನಮ್ಮದು ಒಟ್ಟು ಎಪ್ಪತ್ತು ಸಾವಿರ ಲೀಟ್ರ್ ಶೇಖರಣೆ ಮಾಡ್ತೀವಿ ಒಟ್ಟು, ನಮ್ಮ ಎಲ್ಲ ಬೇರೆ ಬೇರೆ ಟ್ಯಾಂಕ್ಗಳೆಲ್ಲ ಸೇರಿ.
ಹಾಂ ಸರ್, ಆಯ್ತು ಸರ್.
ನಮ್ಮ ಲೆಕ್ಕ ಏನಪ್ಪ ಅಂದರೆ December, January, February, March, April ಐದು ತಿಂಗಳು ಅಂದ್ಕೊಳ್ಳಿ. April mid to end April ಒಂದು ಬೇಸಿಗೆ ಮಳೆ ಆಗುತ್ತೆ. ನೂರೈವತ್ತು ದಿವಸ ಅಂದರೆ ನಮಗೆ ಎಪ್ಪತ್ತು ಸಾವಿರ ಲೀಟ್ರು ಅಂದರೆ ಒಂದು ದಿನಕ್ಕೆ ಐನೂರು ಲೀಟ್ರು.
ಹ್ಞೂ ಹ್ಞೂ
ನಮ್ಮ ಮನೆಯಲ್ಲಿ ನಾವು ಐದು ಜನ ಇದ್ದೀವಿ, ನಾನು, ನನ್ನ ಹೆಂಡತಿ, ಇಬ್ಬರು ಮಕ್ಕಳು, ನಮ್ಮ ತಾಯಿ, ದನ ಎರಡು. ಸೊ ಒಂದು ದಿನಕ್ಕೆ ಐನೂರು ಲೀಟ್ರ್ ನೀರು ಅಂತ ಲೆಕ್ಕ ಹಾಕಿದ್ರೆ ಎಪ್ಪತ್ತೈದು ಸಾವಿರ ಲೀಟ್ರ್ ನೀರು ಬೇಕಾಗುತ್ತೆ. ನಾವು ಒಂದು ಸ್ವಲ್ಪ ಸಾಮಾನ್ಯ ಇದುವರೆಗೂ ಏನು ತೊಂದರೆ ಇಲ್ದಲೇ ಬದುಕಿದ್ದೀವಿ. ಏನಾದ್ರು ತೀರಾ ತೊಂದರೆ ಅಂದರೆ ಯಾವುದೋ ಒಂದು ಟ್ಯಾಂಕರ್ಗಳಿದ್ರೆ ಇನ್ನೊಂದು ಆರು ಸಾವಿರ ಲೀಟ್ರ್ ತಂದು ಹಾಕ್ತಾರೆ, ಅದನ್ನು ನೋಡ್ಕೊ. ಅದ್ರ ಬಗ್ಗೆ ಇದುವರೆಗೂ ಯಾವಾಗಲೂ ಅದನ್ನು ಉಪಯೋಗಿಸೋ ಸಂದರ್ಭ ಬಂದಿಲ್ಲ.
ಬಂದಿಲ್ಲ, ಬರದೇ ಇರಲಿ ಸರ್, ಒಳ್ಳೆ ಸರ್, ಒಳ್ಳೆ. ಹಾಂ ಹಾಂ
ಇದು ಮಳೆ ನೀರು ಫೆರೋಸಿಮೆಂಟ್ ಟೆಕ್ನಾಲಜಿಲಿ ಕಟ್ಟಿರೋದು, ಹದಿನೆಂಟು ಸಾವಿರ ಲೀಟ್ರದು.
ಹಾಂ ಹಾಂ
ಸೊ ಇಲ್ಲಿ ಎರಡು ಕಡೆಯಿಂದನೂ ನೀರು ಬಂದು ಇಲ್ಲಿಗೆ ಫಿಲ್ಟರ್ ಆಗಿ ಬರುತ್ತೆ.
ಓಕೆ,
ಇದು ಫಿಲ್ಟರ್. ಇದು ಇದರೊಳಗೆ ನಾವು ಜಲ್ಲಿಕಲ್ಲು, ಸ್ವಲ್ಪ ನದಿ ಕಲ್ಲು, ರಿವರ್ ಪೆಬಲ್ಸ್ ಅಂತಾರಲ್ಲ ಅದು, ಅದ್ರ ಮೇಲೆಲ್ಲ ಪೂರ್ತಿ ನಾವು ಕರಟ ಇರುತ್ತಲ್ಲ, ಕರಟದಲ್ಲಿ ಇದ್ಲು ಮಾಡಿಬಿಟ್ಟು ತುಂಬಿದ್ದೀವಿ.
ಹೌದಾ ಸರ್? ಹ್ಞೂ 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 ಹ್ಞೂ
ಅದ್ರ ಮೇಲೆ ಮಾತ್ರ ಒಂದು ಸ್ವಲ್ಪ ಜಲ್ಲಿಕಲ್ಲು ಹಾಕಿದ್ದೀವಿ, ಒಂದು ಸ್ವಲ್ಪ ಮರಳು ಹಾಕಿದ್ದೀವಿ. ಸೊ ಈಗ ಪೈಪ್ ತೆಗೆದುಬಿಟ್ಟಿದ್ದೀವಿ ನೋಡಿ, ಇಲ್ಲಿ ಕಾಣುತ್ತೆ ಪೈಪ್ಗಳು. ಈಗ ಪೈಪ್ ತೆಗೆದುಬಿಟ್ಟಿದ್ದೀವಿ, ಮಳೆ ಅಲ್ಲದ ಕಾಲ ಆದ್ದರಿಂದ.
ಹ್ಞೂ
ಮಳೆಗಾಲದಲ್ಲಿ ಪೈಪ್ನೆಲ್ಲ ಇಲ್ಲಿ ಕಟ್ಬಿಟ್ಟು ಇದ್ರೊಳಗೆ ಬಿಟ್ಬಿಡ್ತೀವಿ.
ಹ್ಞೂ ಹ್ಞೂ
ಸೊ ನೀರು ಫಿಲ್ಟರ್ ಆಗಿ ಹೋಗುತ್ತೆ. ಪೋರ್ಟಬಲ್ ವಾಟರ್ ಈ ಥರದ್ದು ಮನೆ ಹತ್ರ ಒಂದು ಇಟ್ಕೊಂಡಿದ್ದೀವಿ, ಅದು ಹನ್ನೆರಡು ಸಾವಿರ ಲೀಟ್ರು.
ಹ್ಞೂ
ಅದನ್ನು ಮನೆ ಅಡುಗೆಗೆಲ್ಲ ಉಪಯೋಗಿಸ್ಕೋತೀವಿ. ಇದು ಹದಿನೆಂಟು ಸಾವಿರ ಲೀಟ್ರು. ಇದು ಇಲ್ಲಿ ದನಕ್ಕೆ ಬಾ ಇಲ್ಲಿ ನಮ್ಮ ಬಟ್ಟೆ ಒಗೆಯೋದೆಲ್ಲ ಇಲ್ಲೇ, ಆ ಥರ ಕೆಲಸಗಳಿಗೆಲ್ಲ ಇಲ್ಲಿ ನೀರು.
ಹ್ಞೂ ಹ್ಞೂ ಹ್ಞೂ
ನಾವು ಕೂಡ ಬೇಸಿಗೆನಲ್ಲಿ ಸ್ನಾನಕ್ಕೆ ಇಲ್ಲೇ ಬರ್ತೀವಿ. ಈ ಎಲ್ಲ ಈ ದರ್ಬೆ, ಈ ಬಾಳೆ, ಆ ತೆಂಗು ಅವೆಲ್ಲ ಬೆಳೆದಿರೋದು ನಮ್ಮ ಸ್ನಾನದ ನೀರಿನ.
ಹ್ಞೂ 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 ಹ್ಞೂ
ನಾವು ಅಲ್ಲೆಲ್ಲೆಲ್ಲ ಸ್ನಾನ ಮಾಡ್ತಿರ್ತೀವಿ. ಅಂದರೆ ನಮ್ಮ ನಂದು ಪ ಐಡಿಯಾ ಏನಪ್ಪ ಅಂದರೆ, ವಾಟರ್ what ನಾವು ಏನು ಉಪಯೋಗಿಸ್ತೀವೋ ಡಿಸ್ಟ್ರಿಬ್ಯೂಷನ್ ಅದು ಎಲ್ಲ ಕಡೆಯೂ ಉಪಯೋಗಿಸ್, ಒಂದೇ ಕಡೆ ಉಪಯೋಗಿಸಿದ್ರೆ ಒಂದೇ ಕಡೆ ಜಾಸ್ತಿ ಇರುತ್ತೆ. ನಾವು ನಾಲ್ಕು ಕಡೆ ಉಪಯೋಗಿಸಿದ್ರೆ ಒಂದು ನಾಲ್ಕು ಗಿಡ ಬೆಳಿಬೋದು. ಇವೆಲ್ಲ ಹಾಗೆ ಬೆಳೆದಿರೋದು.
ಮತ್ತು ಗುಬ್ಬಿ ಪ್ರದೀಪ್ ಅವರ ತೋಟಕ್ಕೆ ಬಂದಿದ್ದೀವಿ. ಡಾಕ್ಟರ್ ಪ್ರದೀಪ್ ಅವರು ನಮಗೀಗ ತೋಟ ತೋರಿಸ್ತಾ ಇದ್ದಾರೆ. ವಿಶೇಷ ಏನಂದರೆ ಇಲ್ಲಿ ಎಲ್ಲ ಬೆಳೆದಿರೋಂಥದ್ದು ಎಲ್ಲ ಮರಗಳಿಗೂ ಯಾವುದಕ್ಕೂ ಅವರು ನೀರು ಹಾಕಿ ಬೆಳೆಸಿರೋಂಥದ್ದಲ್ಲ, ಮಳೆ ಆಶ್ರಯದಲ್ಲೇ ಬೆಳೆದಿದ್ದಾರೆ. ಇವ್ರ ಹತ್ರ ಬೋರ್ವೆಲ್ ಸಹ ಇಲ್ಲ. ಬನ್ನಿ ಮುಂದೆ ಅವ್ರ ಹತ್ರ ಹೆಚ್ಚಿನ ಮಾಹಿತಿ ತಿಳ್ಕೊಂಡು ಹೋಗೋಣ. ಹಂಗೇನೆ ಹೇಳಿ ಸರ್, ಯಾವ್ಯಾವ ಮರಗಳು ಹಾಕಿದ್ದಾರೆ, ಏನು ಹಾಕಿದ್ದಾರೆ ಸ್ವಲ್ಪ ಹೇಳ್ತಾ ಹೋಗಿ ಸರ್, ನಮ್ಮ ವಿಷಯಗಳು ಗೊತ್ತಾಗುತ್ತೆ.
ಇದು ಇದು ಮನಿಲಾ ಟ್ಯಾಮ್ರಿಂಡ್, ಬೆಳಗುಣಿಕೆ ಅಂತಾರಲ್ಲ ಅದು, ಸೀಮೆ ಚಿನ್ನ ಹುಣಸೆ ಅಂತಲೂ ಅಂತಾರೆ.
ಹೌದು ಸರ್, ಸೀಮೆ ಚಿಂತಕಾಯಿ ಅಂತ ಹೇಳ್ತಾರೆ, ಸೀಮೆ ಹುಣಸೆ ಅಂತ ಹೇಳ್ತಾರೆ. ಹೌದು ಸರ್.
ಇದು wild almond, Sterculia foetida.
Wild almond, Sterculia foetida,
ಆ ಕಡೆ ಪಕ್ಕ ಇದು
ಬೂರುಗ, ಬಿಳಿ ಬೂರುಗ, ಗ್ಲಿರಿಸಿಡಿಯಾ, ಬಿದಿರು ಬಿದಿರುಗಳು.
ಬಿಳಿ ಬುರ್ಗ. ಇದು ಡ ಹಾಂ ಗ್ಲಿರಿಸಿಡಿಯಾ ನಾವೇನು ಮಾಡಿದ್ದೀವಿ, ಬೇಲಿ ಉದ್ದಕ್ಕೂ ಉದ್ದಕ್ಕೂ ಆ ಐದು ಎಕರೆಗೂ ಕೂಡ ಬೇಲಿನಲ್ಲಿ ಮತ್ತು ಬದು ಮಾಡ್ಕೊಂಡಿರೋದು, ಬದುಗಳ ಮೇಲೆ ಒಂದು ಹೆಚ್ಚು ಕಡಿಮೆ ಒಂದು ಸಾವಿರಕ್ಕಿಂತ ಹೆಚ್ಚು ಗ್ಲಿರಿಸಿಡಿಯಾ ಹಾಕ್ಬಿಟ್ಟಿದ್ದೀವಿ.
ಹಾಂ ಹಾಂ ಹೌದು, ತುಂಬ ಒಳ್ಳೆ ಸರ್.
ನಮ್ಮ ಗ್ಲಿರಿಸಿಡಿಯಾನೇ ನಮ್ಮ ಮೇಯ್ನ್ ಅಸೆಟ್. ಯಾಕೆಂದರೆ ಗ್ಲಿರಿಸಿಡಿಯಾನ ಪ್ರತಿ ವರ್ಷವೂ ಒಂದು ವರ್ಷಕ್ಕೆ ಮೂರು ಸಲ ಕಟ್ ಮಾಡಿ ಮಲ್ಚ್ ಮಾಡ್ಕೋತೀವಿ.
ಹಾಂ ಹಾಂ ಹಾಂ
ಅದೇ ನಮ್ಮ main biomass generator Gliricidia.
Okay okay sir.
ಮತ್ತು ಒಂದು ಸ್ವಲ್ಪ ಆ ಕಡೆ ಹೋದರೆ ಬೇಲಿನಲ್ಲಿ ಕಾಣುತ್ತೆ ನಿಮಗೆ ಆಡ್ಸೋಗೆ, ಲಕ್ಲಿ, ಗುಲ್ಗಂಜಿ, ಸೀತಾಫಲ, ರಾಮಫಲ, ಆ ಥರದ್ದು ಎಲ್ಲ ಬೇಲಿಗೆ ಹಾಕ್ಬಿಟ್ಟಿದ್ದೀವಿ.
ಹ್ಞೂ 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 ಹ್ಞೂ
ಯಾವುದು ದನ ತಿನ್ನೋಕ್ಕೆ ಬರಲ್ವೋ ಇಲ್ಲಿ ಕೆಲವು ಬೊಂಬು ಹಾಕಿದ್ದೀವಿ.
ತಿನ್ನೋಕ್ಕಾಗದೇ ಇರೋ. ಹೌದು ಹೌದು ಸರ್. ಹಾಂ,
ಶುರುವಿನಲ್ಲಿ ಸ್ವಲ್ಪ ನೋಡ್ಕೊಳ್ಳೋದು ತೊಂದರೆ ಆಯಿತು, ಬಟ್ ಒಂದ್ಸಲ ಬೆಳೆದ ಮೇಲೆ ದನಗಳದ್ದು ಗೋ ಮೇಕೆದು ಏನು ಸಮಸ್ಯೆ ಏನಿಲ್ಲ.
ಏನು ಸಮಸ್ಯೆ ಇಲ್ಲ. ಹಾಂ ಹಾಂ
ಅದು ಚಳ್ಳೆ ಗಿಡ.
ಹಾಂ ಸರ್. ಹಾಂ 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 ಗೊತ್ತಾಯ್ತು ಸರ್.
ಇದು ಇದು ಮಿಲಿಯಾ ಡುಬಿಯಾ ಹೆಬ್ಬೇವು.
ಮಿಲೆಟ್ ಉಬಿಯ ಹೆಬ್ಬೇವು. ಹಾಂ, ಇದು ಮಾಮೂಲಿ ಬೇವು ಅಲ್ಲ? ಹಾಂ,
ಮಾಮೂಲಿ ಬೇವು ನೋಡಿ, ನಾವು ಒಂದು ಬೇವು ಹಾಕಿಲ್ಲ. ಈಗ ನಮ್ಮ ಜಮೀನಲ್ಲಿ ಏನಿಲ್ಲ ಅಂದರೂ ಒಂದು ಮುನ್ನೂರೈವತ್ತರಿಂದ ನಾನ್ನೂರು ಬೇವಿದೆ.
ಹೌದಾ ಸರ್? ಹಾಂ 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 ಓಕೆ ಸರ್.
ನಾನು ಒಂದು ಹಾಕಿಲ್ಲ. ಇದು ಎಲ್ಲ ಪಕ್ಷಿಗಳಿಂದ ಬಂದಿರೋದು.
ಓ ಸೂಪರ್ ಸರ್.
ಹುಣಸೆ
ಹೌದು, ಹುಣಸೆ.
ಈ ಅಫ್ಕೋರ್ಸ್ ಇದು ಡ್ರೈ ಸೀಸನ್, ನಿಮಗೆಲ್ಲ ಎಲೆ ಬಿಟ್ಟಿರೋದು, ಯಾವುದು ದಟ್ಟವಾಗಿ ಯಾವುದು ಕಾಣಲ್ಲ.
ಹೌದು, ಕಾಣಿಸಲ್ಲ ಈಗ, ಎಲೆ ಉದುರಿರೋ ಕಾಲ ಇವಾಗ. ಒಂದ್ಸರಿ ನಮ್ಮ ಮತ್ತೆ ಒಂದ್ಸರಿ ಮಳೆಗಾಲದಲ್ಲಿ ಬರ್ತೀವಿ ಸರ್, ಒಂದ್ಸರಿ ನಾವು ಚೆನ್ನಾಗಿ ಕಾಣಿಸುತ್ತೆ ಅವಾಗ.
ಹಾಂ ಶೋರ್. ಇದು ಅಗ್ನಿಮಂಥ ಅಂತ ಇವೆರಡು ಇದಿದೆಯಲ್ಲ, ತುಂಬ ಜೇಡ್ರ ಬಲೆ ಕಾಣುತ್ತೆ ನೋಡಿ.
ಇಲ್ಲ, ಹೌದು ಸರ್, ಜೇಡರ ಬಲೆ ಕಾಣಿಸ್ತಿರೋದು.
It's a major insect attractor.
ಹೌದಾ ಸರ್?
ಅದಕ್ಕೋಸ್ಕರ ಜೇಡ್ರ ಬಲೆನೂ ಅದರಲ್ಲೇ ಮಾಡ್ಕೊಳ್ತವೆ.
ಓ ಹೋ ಹೋ ಹೋ, ನಮ್ಮ ತೋಟದಲ್ಲಿ ಇದೆ ಸರ್ ಇದು.
ಅಗ್ನಿಮಂಥ, ಹಾಂ ಅದು ಇದು ಸ್ವಲ್ಪ ಹಾಂ ಘಮ ಘಮ ಅಂತ ಅದೇ ಥರ ವಾಸನೆ ಬರುತ್ತೆ.
ಇದೆ ಇದೆ ಸರ್, ಇದೆ ಇದೆ. ಇಲ್ಲಿ ಒಡಮಸ್ ಪ್ಲಾಂಟ್ ಅಂತ ಹೇಳ್ತೀವಿ ನಾವು ಅದನ್ನು. ಘಮ ಘಮ ಅಂತಿರುತ್ತೆ, ಅದೇ ಥರ ವಾಸನೆ ಬರುತ್ತೆ.
ಈ ಬಾಳೆ ಯಾವುದಕ್ಕೂ ನೀರಿಲ್ಲ, ಎಲ್ಲ ಟ್ರೆಂಚ್ ಮಾಡಿದ್ದೀವಿ.
ಹಾಂ ಸರ್.
ಟ್ರೆಂಚ್ ಒಳಗೆ ಬಾಳೆ ಹಾಕ್ಬಿಟ್ಟಿದ್ದೀವಿ ಅಂತ ಚೆನ್ನಾಗೇನು ಬಂದಿಲ್ಲ, ಆದರೆ ನಾವು ಯಾವುದಕ್ಕೂ ನೀರಿಲ್ಲ, ಮಳೆ ನೀರಲ್ಲೇ ಬೆಳೆದಿರೋದು ಈ ಬಾಳೆ ಕೂಡ.
ಹಾಂ ಸರ್. ಹಾಂ ಹಾಂ. ಏ ಸೂಪರ್ ಸರ್.
ನಮಗೆ ಈಲ್ಡೇನು ಅಷ್ಟೊಂದು ಬರಲ್ಲ, ಯಾವಾಗಲೋ ಒಂದ್ಸಲಿ ಒಂಚೂರು ಗೊನೆ ಬರುತ್ತೆ, ಎಲೆ ಬರುತ್ತೆ, ಅಷ್ಟು ಇಟ್ಕೊಂಡಿದ್ದೀವಿ.
ಹಾಂ ಹಾಂ.
ಅದು ಪನ್ನೇರಳೆ,
ಯಾವ್ದು ಸರ್ ಪನ್ನೇರಳೆ?
ಅಲ್ಲಿ ಅಲ್ಲಿ ನೇರಳೆ ಥರ ಕಾಣುತ್ತೆ ನೋಡಿ ಬಾಳೆ ಮರದ ಆ ಕಡೆ ಪಕ್ಕ ಅದು.
ಹಾಂ ಹಾಂ ಹಾಂ.
ಡ್ರ್ಯಾಗನ್ ಫ್ರೂಟ್ ಎರಡೇ ಎರಡು ಹಾಕಿದ್ದೀನಿ ಈ ವರ್ಷ.
ಹ್ಞೂ ಹ್ಞೂ. ಮೋಸ್ಟ್ಲಿ ಸರ್ ಅದು ಡ್ರ್ಯಾಗನ್ ಫ್ರೂಟ್ ಅಂತಾರದೆಲ್ಲ ಚೆನ್ನಾಗಿ ಬರ್ಬೋದು ಇಲ್ಲಿ, ನೀರು ಕಡಿಮೆ ಇರೋದ್ರಿಂದ.
ನೀರೇ ಇಲ್ಲ, ಅದು ಅಷ್ಟೇ, ಅದು ಏನಿದೆಯೋ ಅಷ್ಟರೊಳಗೆ ನಡೀತದೆ.
ಓ, ನೀರೇ ಇಲ್ಲ ಇದರಲ್ಲಿ. ಓಕೆ ಓಕೆ.
ಮಲ್ಬರಿ ನಮಗೆ ಹಿಪ್ನೇರಳೆ ಚೆನ್ನಾಗಿ ಬಂದಿದೆ, ನಾವು ಅದಕ್ಕೆ ಯಾವುದಕ್ಕೂ ನೀರು ಹಾಕಿಲ್ಲ.
ಹಿಪ್ನೇರಳೆ ಚೆನ್ನಾಗಿ ಬರುತ್ತೆ ಸರ್. ಹೌದು. ಹಾಂ ಹಾಂ.
ಹಿಪ್ನೇರಳೆ, ಈ ಆ್ಯಪಲ್ ಬಾರೆ ಅಂತಾರೆ ನೋಡಿ, ಬೋರೆ ಹಣ್ಣು ದಪ್ಪದು, ಅದು ಅಲ್ಲಿ ಎರಡು ಇದು ಹಾಕಿದ್ದೀವಿ.
ಹೌದು ಸರ್, ಬೋರೆ ಹಣ್ಣು. ಹಾಂ ಹಾಂ. ಈ ಅಕ್ಕದ್ದೆಲ್ಲ ಸೂಪರಾಗಿ ಬೆಳೆಯುತ್ತೆ.
ಹಾಂ, ಅವೆಲ್ಲ ಚೆನ್ನಾಗಿ ಬರುತ್ತೆ.
ಇದು ಬೋರೆ ಹಣ್ಣು ಇಲ್ಲಿದೆ ಸರ್.
ಹೌದು, ಇದು ಬೋರೆ ಹಣ್ಣು, ಇವೆಲ್ಲ ಚೆನ್ನಾಗಿ ಬರುತ್ತವೆ, ಏನು ತೊಂದರೆ ಇಲ್ಲ.
ಬೋರೆ ಹಣ್ಣು, ಮುಳ್ಳು, ಇದು ಬೋರೆ ಹಣ್ಣೆ ಸರ್. ಹೌದು ಸರ್, ಹೌದು.
ನಮ್ಮ ಮುಖ್ಯ ಆಸ್ತಿ ಅಂದರೆ ನೀವು ಮಲ್ಚ್ ಕಾಣಿಸ್ತಾ ಇದೆ ನೋಡಿ, ಅದೇನೆ.
ಹೌದು ಸರ್.
ಏನು ಮಣ್ಣೆಲ್ಲೂ ನೋಡಬಾರ್ದು ಸೂರ್ಯನ, ಆ ಥರ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ.
ಹೌದು ಸರ್, ಹೌದು ಸರ್, ಹೌದು ಸರ್.
ಮಾವು ಇದೆಲ್ಲ ನಾವು ಎರಡು ಸಾವಿರದ ಹದಿನೇಳು ಹತ್ತೊಂಬತ್ತನೇ ಇಸ್ವಿಲಿ ಹಾಕಿದ್ದು.
ಸರ್ ಇದು ಕಿರ್ನಿ ಗಿಡನಾ ಇದು?
ಇದು ಸಪೋಟಾನೇ.
ಅದೇ ಸಪೋಟಾಗೆ ಗ್ರಾಫ್ಟ್ ಮಾಡೋಕ್ಕೆ ಕೆಳಗಡೆ ಕೆಳಗಡೆ ಇರುತ್ತೆ ಕಿರ್ನಿ ಅಂತೇಳಿ ಅದು ಹೇಳ್ತಾರೆ ಸರ್ ಅದು.
ಕರೆಕ್ಟ್ ಕರೆಕ್ಟ್ ಕರೆಕ್ಟು ಕರೆಕ್ಟು ಅದು ಕರೆಕ್ಟು.
ಹಾಂ ಸರ್.
ಇದು ಮಾವು,
ಮಾವು.
ಇದು ಒಂದು ಪ್ಯಾಚ್ ಮಾತ್ರ ನಾವು ಕೃಷಿಗೆ ಅಂತ ಇಟ್ಕೊಂಡಿದ್ದೀವಿ.
ರಾಗಿ ಬೆಳೀತೀರಾ ಸರ್ ಇಲ್ಲಿ?
ರಾಗಿ, ಸಾವೆ, ಆರ್ಕ ಏನಾಗುತ್ತೋ ಅದನ್ನ ಬೆಳಿತೀವಿ.
ಹಾಂ ಹಾಂ ಹಾಂ
ಹೋದ ವರ್ಷ ಏನೂ ಬೆಳೆಯೋಕ್ಕಾಗಿಲ್ಲ, ಅದಕ್ಕೆ ಮಳೆ ಇರಲಿಲ್ಲ, ನಮ್ಗೆ ಮಾಡೋಕ್ಕಾಗಿಲ್ಲ, ಅದಕ್ಕೋಸ್ಕರ ಅದೊಂದು ಹಾಗೆ ಉಳ್ಕೊಂಡಿದೆ.
ಹಾಂ ಸರ್. ಸರ್ ಮಳೆ ಇಲ್ವಲ್ಲ ಸರ್ ವರ್ಷ? ಹಾಂ ಸರ್. ಸರಿ ಸರ್.
ನೋಡೋದು ಈ ವರ್ಷ ಏನಾಗುತ್ತೋ ಮಾಡೋದು.
ಹಾಂ ಹಾಂ.
ಅದೇ ಚಕೋತ, ಸೀಬೆ, ಸಪೋಟ, ಅಲ್ಲಿ
ಹಾಂ ಸರ್. ಹಾಂ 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 ಲಕ್ಕಿ ಸರ್ ಇದು.
ಪಪ್ಪಾಯ. ಈ ಲಕ್ಲಿ ಇದು ಅಕಸ್ಮಾತಾಗಿ ಇಲ್ಲಿ ಒಂದು ಬಂದ್ಬಿಟ್ಟಿದೆ ನಮ್ಮ ಲಕ್ಲಿ ಎಲ್ಲ ನೋಡಿ, ಅಲ್ಲಿ ಕಾಣೋದೆಲ್ಲ ಲಕ್ಲಿನೇ, ಲೈಫೆನ್ಸು ಎಲ್ಲ ಲಕ್ಲಿ, ಗ್ಲಿರಿಸಿಡಿಯಾ, ಸೀತಾಫಲ ಆ ಥರದವೇನೆ.
ಹಾಂ ಹಾಂ. ಓ, ಲೈಫ್ ಫೆನ್ಸ್ ಆಗಿ. ಹಾಂ ಹಾಂ ಸರ್. ಹಾಂ ಸರ್. ಹಾಂ, ಗೋಬರ್ ಗ್ಯಾಸ್ ಯೂನಿಟ್ ಇದೆ ಸರ್ ಇಲ್ಲಿ?
ಗೋಬರ್ ಗ್ಯಾಸ್ ಯೂನಿಟ್ ಇಟ್ಕೊಂಡಿದ್ದೀವಿ ಮನೆ ಹತ್ರ, ಬಟ್ ಈಗ ವರ್ಕ್ ಆಗ್ತಾ ಇಲ್ಲ ಅದು.
ಓಕೆ.
ಇದು ನಮ್ಮ ನಮಗೇನಪ್ಪ ಅಂದರೆ ಎಲ್ಲಿ ಶೆಡ್ ಇದ್ದರೂ ಕೂಡ ಒಂದು ಮಳೆ ನೀರು ಶೇಖರಣೆ ಮಾಡಲಿಕ್ಕೆ ಟ್ಯಾಂಕು.
ಹಾಂ ಹಾಂ.
ಇದು ಹೆಚ್ಚು ಕಡಿಮೆ ಹದಿನೆಂಟು ಸಾವಿರ ಲೀಟ್ರ್ ಟ್ಯಾಂಕ್ ಇದು.
ಓ ಸರ್, ಇದು ಮಳೆ ನೀರು ಕೊಯ್ಲು ಮಾಡೋದಾ ಇದು? ಸಾರಿ ಸಾರಿ, ಗೋಬರ್ ಗ್ಯಾಸ್ ಅನ್ಕೊಂಬಿಟ್ಟು ನೋಡ್ಬಿಟ್ಟಿದ್ದನ್ನ.
<laughs> ಇದು ಮಳೆ ನೀರು ಫೆರೋಸಿಮೆಂಟ್ ಟೆಕ್ನಾಲಜಿಲಿ ಕಟ್ಟಿರೋದು, ಹದಿನೆಂಟು ಸಾವಿರ ಲೀಟ್ರದು.
ಸಾರಿ ಸರ್. ಹಾಂ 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 ಹಾಂ.
ಸೊ ಇಲ್ಲಿ ಎರಡು ಕಡೆಯಿಂದನೂ ನೀರು ಬಂದು ಇಲ್ಲಿಗೆ ಫಿಲ್ಟರ್ ಆಗಿ ಬರುತ್ತೆ.
ಓಕೆ.
ಇದು ಫಿಲ್ಟರ್ ಇದು.
ಹೌದಾ ಸರ್?
ಇದರೊಳಗೆ ನಾವು ಜಲ್ಲಿಕಲ್ಲು, ಸ್ವಲ್ಪ ನದಿ ಕಲ್ಲು, ರಿವರ್ ಪೆಬಲ್ಸ್ ಅಂತಾರಲ್ಲ ಅದು, ಅದ್ರ ಮೇಲೆಲ್ಲ ಪೂರ್ತಿ ನಾವು ಕರಟ ಇರುತ್ತಲ್ಲ, ಕರಟದಲ್ಲಿ ಇದ್ಲು ಮಾಡಿಬಿಟ್ಟು ತುಂಬಿದ್ದೀವಿ.
ಹ್ಞೂ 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 ಹ್ಞೂ
ಅದ್ರ ಮೇಲೆ ಮಾತ್ರ ಒಂದು ಸ್ವಲ್ಪ ಜಲ್ಲಿಕಲ್ಲು ಹಾಕಿದ್ದೀವಿ, ಒಂದು ಸ್ವಲ್ಪ ಮರಳು ಹಾಕಿದ್ದೀವಿ. ಸೊ ಈಗ ಪೈಪ್ ತೆಗೆದ್ಬಿಟ್ಟಿದ್ದೀವಿ ನೋಡಿ, ಇಲ್ಲಿ ಕಾಣುತ್ತೆ ಪೈಪ್ಗಳು. ಈಗ ಪೈಪ್ ತೆಗೆದ್ಬಿಟ್ಟಿದ್ದೀವಿ ಮಳೆ ಅಲ್ಲದ ಕಾಲ ಆದ್ದರಿಂದ.
ಹ್ಞೂ
ಮಳೆಗಾಲದಲ್ಲಿ ಪೈಪ್ನೆಲ್ಲ ಇಲ್ಲಿ ಕಟ್ಬಿಟ್ಟು ಇದ್ರೊಳಗೆ ಬಿಟ್ಬಿಡ್ತೀವಿ.
ಹ್ಞೂ ಹ್ಞೂ
ಸೊ ನೀರು ಫಿಲ್ಟರ್ ಆಗಿ ಹೋಗುತ್ತೆ. ಪೋರ್ಟಬಲ್ ವಾಟರ್ ಈ ಥರದ್ದು ಮನೆ ಹತ್ರ ಒಂದು ಇಟ್ಕೊಂಡಿದ್ದೀವಿ, ಅದು ಹನ್ನೆರಡು ಸಾವಿರ ಲೀಟ್ರು.
ಹ್ಞೂ
ಅದನ್ನು ಮನೆ ಅಡುಗೆಗೆಲ್ಲ ಉಪಯೋಗಿಸ್ಕೋತೀವಿ. ಇದು ಹದಿನೆಂಟು ಸಾವಿರ ಲೀಟ್ರು. ಇದು ಇಲ್ಲಿ ದನಕ್ಕೆ ಬಾ ಇಲ್ಲಿ ನಮ್ಮ ಬಟ್ಟೆ ಒಗೆಯೋದೆಲ್ಲ ಇಲ್ಲೇ, ಆ ಥರ ಕೆಲಸಗಳಿಗೆಲ್ಲ ಇಲ್ಲಿ ನೀರು.
ಹ್ಞೂ ಹ್ಞೂ ಹ್ಞೂ
ನಾವು ಕೂಡ ಬೇಸಿಗೆನಲ್ಲಿ ಸ್ನಾನಕ್ಕೆ ಇಲ್ಲೇ ಬರ್ತೀವಿ. ಈ ಎಲ್ಲ ಈ ದರ್ಬೆ, ಈ ಬಾಳೆ, ಆ ತೆಂಗು ಅವೆಲ್ಲ ಬೆಳೆದಿರೋದು ನಮ್ಮ ಸ್ನಾನದ ನೀರಿನ.
ಹ್ಞೂ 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 ಹ್ಞೂ
ನಾವು ಅಲ್ಲೆಲ್ಲೆಲ್ಲ ಸ್ನಾನ ಮಾಡ್ತಿರ್ತೀವಿ. ಅಂದರೆ ನಮ್ಮ ನಂದು ಪ ಐಡಿಯಾ ಏನಪ್ಪ ಅಂದರೆ ವಾಟರ್ what ನಾವು ಏನು ಉಪಯೋಗಿಸ್ತೀವೋ ಡಿಸ್ಟ್ರಿಬ್ಯೂಷನ್ ಅದು ಎಲ್ಲ ಕಡೆಯೂ ಉಪಯೋಗಿಸ್, ಒಂದೇ ಕಡೆ ಉಪಯೋಗಿಸಿದ್ರೆ ಒಂದೇ ಕಡೆ ಜಾಸ್ತಿ ಇರುತ್ತೆ. ನಾವು ನಾಲ್ಕು ಕಡೆ ಉಪಯೋಗಿಸಿದ್ರೆ ಒಂದು ನಾಲ್ಕು ಗಿಡ ಬೆಳಿಬೋದು. ಇವೆಲ್ಲ ಹಾಗೆ ಬೆಳೆದಿರೋದು. ಇಲ್ಲಿ ಬಟ್ಟೆ ಒಗಿತೀವಿ, ಇಲ್ಲೊಬ್ರು ಸ್ನಾನ ಮಾಡ್ತೀವಿ, ಅಲ್ಲಿ ಸ್ನಾನ ಮಾಡ್ತೀವಿ, ಇದೆಲ್ಲ ಹಾಗೇನೆ ಬೆಳೆದಿರೋದು ಬೇಸಿಗೆನಲ್ಲಿ.
ಹ್ಞೂ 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 ಹ್ಞೂ.
ಮಳೆಗಾಲದಲ್ಲಿ ಏನು ಪರವಾಗಿಲ್ಲ, ನಾವು ಅಲ್ಲಿ ಮನೆ ಹತ್ರನೇ ಮಾಡ್ಕೋತೀವಿ. ಜೊತೆಗೆ ನಮ್ಗೆ ಇಲ್ಲಿ ಹದಿನೆಂಟು ಸಾವಿರ ಲೀಟ್ರ್ ಅದು ಇಲ್ಲಿಂದ ಮನೆಗೆ ಟ್ರಾನ್ಸ್ಫರ್ ಮಾಡೋದು ಕಷ್ಟ. ಅದ್ರ ಬದಲು ನಾವೇ ಇಲ್ಲಿ ಬಂದು ಸ್ನಾನ ಮಾಡಿಬಿಟ್ಟು ಇಲ್ಲೇ ಬಟ್ಟೆ ಒಣಗಾಕ್ಬಿಟ್ಟು ಹೋಗ್ತೀವಿ. ಆ ಥರ ಮಾಡ್ಕೊಂಡಿದ್ದೀವಿ ಸಿಸ್ಟಮು. ಇದನ್ನು ನೀರು ಇದಕ್ಕೆ ಎಂಟ್ರಿ, ಇದೊಂದು ಎಂಟ್ರಿ, ನೀರು ಎಂಟ್ರಿ ಪಾಯಿಂಟ್ ಇದು. ಅದು ಔಟ್ಫ್ಲೋ, ಎಕ್ಸಸ್ ಫ್ಲೋ.
ಓ, ಎಕ್ಸೆಸ್ ಆದರೆ ಹಾಂ ಹಾಂ ಹಾಂ.
ಇದು ಯಾವಾಗಲಾರು ಕ್ಲೀನ್ ಮಾಡಬೇಕು ಅಂದರೆ ತೆಗೆದು ಒಳಗಡೆ ಹೋಗ್ಬೋದು. ಇದು ನಮ್ಮ ಮೇಯ್ನ್ ಎಂಟ್ರಿ ಎಕ್ಸಿಟು. ಇಲ್ಲಿ ತುದಿನಲ್ಲಿ ಒಂದು ಮೋಟ್ರ್ ಹಾಕಿದ್ದೀನಿ, ಬಟ್ ಅದು B L D C motor, D C motor ಅದು.
ಹ್ಞೂ ಹ್ಞೂ.
ಸೊ ಡೈರೆಕ್ಟಾಗಿ ಸೋಲಾರ್ ಪ್ಯಾನಲಿಂದ ಓಡುತ್ತೆ ಅದು. ನಾನು ಇಲ್ಲಿ ಬ್ಯಾಟ್ರಿ ಏನೂ ಇಟ್ಕೊಂಡಿಲ್ಲ, ಯಾಕಂದರೆ ಬ್ಯಾಟ್ರಿ ಅಂದರೆ ತಿರ್ಗಾ ಖರ್ಚು, ಅದಕ್ಕೆ ಸೆಕ್ಯೂರಿಟಿ ಎಲ್ಲ ಒಂದಕ್ಕೊಂದಕ್ಕೊಂದಕ್ಕಾಗುತ್ತೆ. ಸೊ ಆ ಮೋಟರಿಂದ ನೀರು ಓಡುತ್ತೆ. ಮೋಟ್ರ್ ಸಿ ಸೂರ್ಯ ಇದ್ದಾಗ ಮಾತ್ರ ಓಡುತ್ತೆ, ಯಾವಾಗಲೂ ಓಡಲ್ಲ, ಯಾಕೆಂದರೆ ನಾನು ಬ್ಯಾಟ್ರಿ ಇಟ್ಕೊಂಡಿಲ್ವಲ್ಲ. ಸೊ ನಾವೇನು ಮಾಡ್ತೀವಿ, ಈ ಥರ ನೀರು ತುಂಬಿಸ್ಕೊಂಡ್ಬಿಡ್ತೀವಿ ಬೇರೆ ಬೇರೆ ಟ್ಯಾಂಕ್ಗೆ ಸೂರ್ಯ ಇದ್ದಾಗ. ಈ ಬಟ್ಟೆ ಒಗೆಯೋಕ್ಕೆ ಅಥವಾ ಸ್ನಾನ ಮಾಡಲಿಕ್ಕೆ ಅಥವಾ ದನಕ್ಕೆ ನಮಗೇನು ದಿನಕ್ಕೆ ಎಷ್ಟು ನೀರು ಬೇಕಾಗತ್ತೆ ಅಷ್ಟನ್ನು ಮಾತ್ರ ಇದ್ರೊಳಗೆ ತೊಗೊಂಡ್ಬಿಡ್ತೀವಿ. ಬಿಸಿಲಿದ್ದಾಗ ಇದನ್ನು ನೀರು ತುಂಬಿಸ್ಕೊಂಡ್ಬಿಡ್ತೀವಿ. ಈಗ ಕಾಣುತ್ತೆ ನೋಡಿ, ಈ ಟ್ಯಾಂಕ್ಗಳೆಲ್ಲ ತುಂಬಿದೆ, ಇದು ತುಂಬಿದೆ.
ಹೌದು ಹೌದು ಸರ್. ಸರ್, ಈಗ ಮಳೆ ಬಂದು ಎಷ್ಟೊಂದು ದಿನ ಆಗ್ಬಿಟ್ಟಿದೆ, ಆದರೂ ಸಹ ನಿಮಗೆ ನೀರು ಸಂಗ್ರಹ ಇದೆಯಾ ಸರ್ ಇಲ್ಲಿ?
ಇದು ನೀರು ಅದೇ ಹೇಳದ್ನಲ್ಲ, ನಮ್ಮದು ಲೆಕ್ಕ ಏನಪ್ಪ ಅಂದರೆ ನಮ್ಮದು ಒಟ್ಟು ಎಪ್ಪತ್ತು ಸಾವಿರ ಲೀಟ್ರ್ ಶೇಖರಣೆ ಮಾಡ್ತೀವಿ ಒಟ್ಟು, ನಮ್ಮ ಎಲ್ಲ ಬೇರೆ ಬೇರೆ ಟ್ಯಾಂಕ್ಗಳೆಲ್ಲ ಸೇರಿ.
ಹಾಂ ಸರ್. ಆಯ್ತು ಸರ್.
ನಮ್ಮ ಲೆಕ್ಕ ಏನಪ್ಪ ಅಂದರೆ December, January, February, March, April ಐದು ತಿಂಗಳು ಅಂದ್ಕೊಳ್ಳಿ. April mid to end April ಒಂದು ಬೇಸಿಗೆ ಮಳೆ ಆಗುತ್ತೆ. ನೂರೈವತ್ತು ದಿವಸ ಅಂದರೆ ನಮಗೆ ಎಪ್ಪತ್ತು ಸಾವಿರ ಲೀಟ್ರು ಅಂದರೆ ಒಂದು ದಿನಕ್ಕೆ ಐನೂರು ಲೀಟ್ರು.
ಹ್ಞೂ ಹ್ಞೂ
ನಮ್ಮ ಮನೆಯಲ್ಲಿ ನಾವು ಐದು ಜನ ಇದ್ದೀವಿ, ನಾನು, ನನ್ನ ಹೆಂಡತಿ, ಇಬ್ಬರು ಮಕ್ಕಳು, ನಮ್ಮ ತಾಯಿ, ದನ ಎರಡು. ಸೊ ಒಂದು ದಿನಕ್ಕೆ ಐನೂರು ಲೀಟ್ರ್ ನೀರು ಅಂತ ಲೆಕ್ಕ ಹಾಕಿದ್ರು ಎಪ್ಪತ್ತೈದು ಸಾವಿರ ಲೀಟ್ರ್ ನೀರು ಬೇಕಾಗುತ್ತೆ. ನಾವು ಒಂದು ಸ್ವಲ್ಪ ಸಾಮಾನ್ಯ ಇದುವರೆಗೂ ಏನು ತೊಂದರೆ ಇಲ್ದಲೇ ಬದುಕಿದ್ದೀವಿ. ಏನಾದ್ರು ತೀರಾ ತೊಂದರೆ ಅಂದರೆ ಯಾವುದೋ ಒಂದು ಟ್ಯಾಂಕರ್ಗಳಿದ್ರೆ ಇನ್ನೊಂದು ಆರು ಸಾವಿರ ಲೀಟ್ರ್ ತಂದು ಹಾಕ್ತಾರೆ, ಅದನ್ನು ನೋಡ್ಕೊ. ಅದ್ರ ಬಗ್ಗೆ ಇದುವರೆಗೂ ಯಾವಾಗಲೂ ಅದನ್ನು ಉಪಯೋಗಿಸೋ ಸಂದರ್ಭ ಬಂದಿಲ್ಲ.
ಬಂದಿಲ್ಲ, ಬರದೇ ಇರಲಿ ಸರ್, ಒಳ್ಳೆ ಸರ್, ಒಳ್ಳೆ ಸರ್.
ಈಗ ಐದು ವರ್ಷದಿಂದನೂ ಪೂರ್ತಿ ಮಳೆ ನೀರಲ್ಲೇ ಜೀವನ ಮಾಡ್ತಾಯಿದ್ದೀವಿ.
ಓ ಹೋ ಹೋ
ಸೊ ಅದು ಲೆಕ್ಕ. ಸೊ ಅದಕ್ಕೋಸ್ಕರ ನಾವು ಇಲ್ಲಿಂದ ಅಲ್ಲಿಗೆ ತೊಗೊಂಡು, ಯಾಕೆಂದರೆ ಅಲ್ಲಿ ಟ್ಯಾಂಕ್ಗಳಿದೆ, ಬಟ್ ಇಲ್ಲಿ ಹದಿನೆಂಟು ಸಾವಿರ ಲೀಟರ್ ಅದನ್ನು ಉಪಯೋಗ ಇಲ್ಲಿಂದ ಅಲ್ಲಿಗೆ ತೊಗೊಂಡೋಗೋದು ಕಷ್ಟ ಅಂದ್ಬಿಟ್ಟು ನಮ್ಮ ಅರ್ಧ ಕೆಲಸಗಳು ಇಲ್ಲೇ ಮಾಡ್ಕೊಂಡ್ಬಿಡ್ತೀವಿ, ದನ ಕುಡ್ಸೋದು.
ಇಲ್ಲಿ ಮಳೆ ನೀರಿನ ಕೊಯ್ಲು ಜೊತೆ ಸೂರ್ಯನ ಕಿರಣದ ಇದು ತಗೋತಾ ಇದೀವಿ ನಾವು ಮೋಟರ್ ಓಡ್ಲಿಕ್ಕೆ.
ಕರೆಕ್ಟ್. ಈ ನೀರು ಮೋಟರ್ ಓಡಲಿಕ್ಕೆ ನಮ್ಮ ಮನೆ ನಾವು ಆಫ್ ಗ್ರಿಡ್, ನಮ್ಮಲ್ಲಿ ಕರೆಂಟ್ ಇಲ್ಲ. ನಮ್ಮಲ್ಲಿ ಕರೆಂಟ್ ಒಂದು ಸಣ್ಣ ಸೋಲಾರ್ ಪ್ಯಾನಲ್ ಹಾಕ್ಕೊಂಡಿದ್ದೀವಿ ಫೋರ್ ಹಂಡ್ರೆಡ್ ವಾಟ್ಸ್ದು, ಅದರೊಳಗೇ ನಮ್ಮ ಜೀವನ ಪೂರ್ತಿ ಆಗುತ್ತೆ. ಅಂದರೆ ನಮ್ಮ ಮನೇಲಿ ಟಿ ವಿ ಫ್ರಿಡ್ಜ್ ಎಲ್ಲ ಏನಿಲ್ಲ. ಸೊ ಹಾಗಾಗಿ ಬರೀ ಲೈಟಿಂಗೇ ಒಂದು ಸ್ವಲ್ಪ ಕೆಲಸಕ್ಕೆ ಲ್ಯಾಪ್ಟಾಪು ಫೋನು ಆ ಥರದ್ದು ಏನಾದ್ರು ಇದ್ರಷ್ಟೇ, ಇನ್ನೇನು ಇಲ್ಲ. ಮಿಕ್ಸಿ ಓಡುತ್ತೆ, ತುಂಬ ಓಡಲ್ಲ, ಓಡುತ್ತೆ ಪರವಾಗಿಲ್ಲ, ನಮಗೆ ಒಂದು ಸ್ವಲ್ಪ ಮಾಡ್ಕೊಂಡು ಹೋಗುವಷ್ಟು ನಡೆಯುತ್ತೆ. <laughs> ಸೊ ಹಾಗಾಗಿ ಪವರ್ಗೆ ಎಲ್ಲ ಪೂರ್ತಿ we are dependent on sun.
ತುಂಬ ಸಂತೋಷ ಆಯ್ತು ಸರ್. ಹಾಂ ಹಾಂ.
ಎಲ್ಲಿ ಇದು ಈ ತರದ್ ಎಷ್ಟಿದೆ ಇಲ್ಲಿ? ತೋಡ ಇದೊಂದೇನಾ?
ಈ ಥರ ಟ್ಯಾಂಕ್ ಇನ್ನೊಂದಿದೆ ಮನೆ ಹತ್ರ, ಈ ಥರದ್ದೇನೆ ಫೆರೋಸಿಮೆಂಟ್ ಟೆಕ್ನಾಲಜಿಲಿ ಮಾಡಿರೋದು. ಇದು ಹದಿನೆಂಟು ಸಾವಿರ ಲೀಟ್ರದ್ದು, ಇನ್ನೊಂದು ಹನ್ನೆರಡು ಸಾವಿರ ಲೀಟ್ರದ್ದು ಮನೆ ಹತ್ರ ಇದೆ. ಅದು ಎರಡು ಸೇರಿದ್ರೆ ಮೂವತ್ತು ಸಾವಿರ ಆಯಿತು. ಇನ್ನು ನಲವತ್ತು ಸಾವಿರ ಲೀಟ್ರದ್ದು ಹೆಚ್ಚು ಕಡಿಮೆ ಟ್ಯಾಂಕ್ಗಳು ಬೇರೆ ಬೇರೆ ಟ್ಯಾಂಕ್ಗಳಿದೆ. ಮುಂಚೆಯಿಂದ ನಾನು ಟ್ಯಾಂಕ್ ಎಕ್ಸ್ಪೆರಿಮೆಂಟ್ ಮಾಡ್ತಾ ಇದ್ದೆ, ಈ ಬೇರೆ ಬೇರೆ ಥರ ಟ್ಯಾಂಕು, ಮ ಇಟ್ಟಿಗೆಲ್ಲಿ ಕಟ್ಟೋದು, ಬರೀ ಸಿಮೆಂಟಲ್ಲಿ ಕಟ್ಟೋದು, ಪ್ಲಾಸ್ಟಿಕ್ ಟ್ಯಾಂಕು ಎಲ್ಲ. ಸೊ ಅವೇ ಯಾವುದೂ ಇದರಷ್ಟು ಚೆನ್ನಾಗಿ ವರ್ಕ್ ಆಗಿಲ್ಲ, ಅವೆಲ್ಲ ಸ್ವಲ್ಪ ಲೀಕೇಜ್ ಬರುತ್ತೆ. ಅದಕ್ಕೆ ನಾವೇನು ಮಾಡ್ತೀವಿ, ಶುರುವಿನಲ್ಲಿ ಡಿಸೆಂಬರ್ ಜನ್ವರಿನಲ್ಲಿ ಆ ಟ್ಯಾಂಕ್ಗಳ ನೀರು ಉಪಯೋಗಿಸ್ಕೊಂಡ್ಬಿಡ್ತೀವಿ. ಇದು ನಮಗೆ ಬ್ಯಾಂಕ್ ಸೆಟ್ ಇದ್ದಂಗೆ ಸೇಫ್ ಇದು, ಯಾವಾಗಲೂ ಎಷ್ಟು ವರ್ಷ ಬೇಕಾದ್ರೂ ಇರುತ್ತೆ. ಸೊ ನಮಗೆ ಈ ಬೇಸಿಗೆನಲ್ಲಿ ಈಗ ಮಾರ್ಚು ಏಪ್ರಿಲ್ ಅಂದ್ರೆಲ್ಲ ಈ ಈ ಟ್ಯಾಂಕಿನ ನೀರೇ ಬರೋದು. ಇದ್ರ ಜೊತೆಗೆ ಇದೇನಪ್ಪ ಅಂದರೆ ಮುಖ್ಯ, ಈ ಟ್ಯಾಂಕ್ನ ಪೂರ್ತಿ ಲೈಟ್ ಪ್ರೂಫ್ ಮಾಡಿ. ಸಾಮಾನ್ಯ ನೀರು ಹಾಳಾಗೋದು, ನೀರು ಬೆಳಕನ್ನು ನೋಡಿದಾಗ ಪಾಚಿ ಬರೋದು, ಆ ಥರ ತೊಂದರೆಗಳಾಗುತ್ತೆ. ನಾವು ಇಲ್ಲಿ ಬೆಳಕು ಬರದೇ ಇರೋಂಗೆ ನೋಡ್ಕೊಂಡಿದ್ದೀವಿ ಈ ಟ್ಯಾಂಕ್ಗಳಿಗೆ. ಹಾಗಾಗಿ ನೀರು ಎಷ್ಟು ದಿನ ಇಟ್ಟರು ಪೋರ್ಟಬಲ್, ಕುಡಿಯೋ ನೀರದು.
ನೋಡಿ, ಇದೆಷ್ಟು ಎಷ್ಟು ಚೆನ್ನಾಗಿದೆ ನೋಡಿ.
ಹಾಂ, ಇದು ಅಫ್ಕೋರ್ಸ್ ಇವತ್ತು ಪಂಪ್ ಮಾಡಿರೋದು, ಬೆಳಗ್ಲಿಂದ ಆಚೆ ಇರೋದ್ರಿಂದ ಒಂಚೂರು ಚೂರು ಕಸ ಬೀಳುತ್ತೆ. ಬಟ್ ಇದು ದನಕ್ಕೆ ಮತ್ತು ಗಿಡಕ್ಕೆ, ಈ ನರ್ಸರಿ, ಸಣ್ಣ ನರ್ಸರಿ ಇಟ್ಕೊಂಡಿದ್ದೀವಿ. ನರ್ಸರಿನಲ್ಲಿ ನಮಗೆ ಮುಂದಿನ ವರ್ಷ ಏನು ಗಿಡ ಹಾಕಬೇಕು ಅವನ್ನ ಮಾತ್ರ ಬೆಳ್ಕೊಂಡು ಇಟ್ಕೊಂಡಿರ್ತೀವಿ. ಕೆಲವರು ಫ್ರೆಂಡ್ಸ್ ಬಂದರೆ ಅವ್ರು ಬೇಕು ಅಂದರೆ ಅವ್ರಿಗೆ ಕೊಡೋಕೆ ಇಟ್ಕೊಂಡಿದ್ದೀನಿ ಅಷ್ಟೇ. ಸೊ ಹಾಗಾಗಿ ಆ ನರ್ಸರಿ ಬೆಳಲಿಕ್ಕೂ ನೀರು ಬೇಕಲ್ಲ, ಅದೆಲ್ಲ ಇಲ್ಲೇ ಬೆಳೆಸ್ಕೋತೀವಿ.
ಇಲ್ಲೇ ನರ್ಸರಿ ಇಲ್ಲಿ ಬೆಳೆಸ್ಕೊಂಡು ಮುಂದಿನ ವರ್ಷಕ್ಕೆ ಬೇರೆ ಬೇರೆ ಕಡೆ ಪ್ಲ್ಯಾಂಟ್ ಮಾಡೋಕ್ಕೆ ಹಾಗೆ ಮಾಡ್ಕೊಂಡಿದ್ದೀವಿ.